ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ನಮ್ಮ ಸ್ನೇಹಿತರೊಬ್ಬರು ಕಮೆಂಟ್ಸ್ ಮಾಡಿದರು, ಸರ್ ನಮ್ಮ ಮಗಳಿಗೆ ಏನಪ್ಪ ಅಂತಂದರೆ ಈಗ 55% ಕೊಟ್ಟಿದ್ದರು ಡಾಕ್ಟ್ರು, ಅದು ವ್ಯಾಲಿಡಿಟಿ ಮುಗಿದೋಗಿದೆ, ಮತ್ತು ನಾವು 75%ನ ಮಾಡಿಸ್ಬೋದು ಅಂತ ಒಂದು ಕಮೆಂಟ್ಸ್ ಮಾಡಿದರು. ಸರ್ ಯಾಕಂತಂದರೆ ಈಗ 55% ಕೊಟ್ಟಿದ್ದರು, ನಿಮಗೆ ಮತ್ತೆ 75% ಕೊಡ್ತಾರೆ ಅನ್ನೋದಕ್ಕೆ ಗ್ಯಾರಂಟಿ ಏನು ಸರ್? ಯಾಕಂದರೆ ಇರೋದು ಡಿಸಬಿಲಿಟಿ ಏನಿದೆಯೋ ಆ ಡಿಸಬಿಲಿಟಿನ ಮಾತ್ರ ಡಾಕ್ಟ್ರು ಕೊಡ್ತಾರೆ ಹೊರತು ಬೇರೆ ಯಾವುದೇ ರೀತಿ ಕೊಡಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದರೆ 55% ಇರೋದು ಸಡನ್ನಾಗಿ 75% ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೇನಪ್ಪ ಅಂತಂದರೆ ಇನ್ ಕೇಸ್ ನೀವೇನಾದರೂ ಅದನ್ನ 75% ಮಾಡಿಸಿದ್ರು ಕೂಡ ಅದು ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಈಗ 55%ಇಂದು UDID card expire ಆಗಿದ್ದರೆ ನೀವು 75% UDID card ಈಗ ನೀವು ಅವಾಗ 55% ಇದ್ದು ನೀವು ಮೊದಲು ಮಾಡಿಸ್ಬೇಕಾದ್ರೆ ಡಿಸಬಿಲಿಟಿ UDID card ಮಾಡಿಸ್ಬೇಕಾದ್ರೆ ಮೊದಲು 55% ಇತ್ತು, ಈಗ ಒಂದು ಸ್ವಲ್ಪ ಜಾಸ್ತಿ ಆಗಿದರೆ ಡಿಸಬಿಲಿಟಿ ಡಾಕ್ಟ್ರು ಚೆಕ್ ಮಾಡಿ ನಿಮ್ಮನ್ನ ಚೆಕ್ ಮಾಡಿ ನಿಮ್ಮ ಮಗುನ ಚೆಕ್ ಮಾಡಿ ನೋಡ್ತಾರೆ. 75% ಇದ್ದರೆ ಖಂಡಿತ ಈಗ ಅವಾಗ 55 ಇತ್ತು, ಈಗ ಏನಾದರೂ ಜಾಸ್ತಿ ಆಗಿದ್ದರೆ ಅದು ಕೂಡ ಪರಿಸ್ಥಿತಿ ಬಂದರೆ ಖಂಡಿತ ಡಾಕ್ಟ್ರು ನಿಮ್ಗೆ 75% ಕೊಟ್ಟೇ ಕೊಡ್ತಾರೆ, ಅದ್ರ ಬಗ್ಗೆ ನೋ ಡೌಟು. ನೀವು ಮತ್ತೆ ಆನ್ಲೈನ್ ಅರ್ಜಿ ಹಾಕ್ಕೊಂಡು ಮತ್ತು ನೀವು ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಂಡು ಮತ್ತೆ UDID card ಮಾಡಿಸಿ. ಇದು ಡಾಕ್ಟ್ರು ಕೊಡ್ತಾರಾ ಇಲ್ವಾ ಅನ್ನೋದು ಇದು ಡಾಕ್ಟ್ರ ಮೇಲೆ ಇರೋ ಡಿಪೆಂಡ್ ಆಗಿರುತ್ತೆ, ನಾವು ಏನು ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಈಗ ಡಾಕ್ಟ್ರುಗಳು ಎಲ್ಲ ಚೆಕ್ ಮಾಡ್ತಾರೆ, ಅದನ್ನು ಕ್ಲೀನಾಗಿ ಪರಿಶೀಲನೆ ಮಾಡಿ ಎಷ್ಟು ಪರ್ಸೆಂಟೇಜ್ ಕೊಡಬೇಕು ಅನ್ನೋದನ್ನ ನೋಡಿ ಕೊಡ್ತಾರೆ, ಅದ್ರ ಬಗ್ಗೆ ಏನು ಡೌಟೇ ಇಲ್ಲ. ಹಾಗಾಗಿ ನಿಮಗೆ 75% ಬಂದರೂ ಕೂಡ ನನ್ನ ಪ್ರಕಾರ ಏನು ಅಷ್ಟೊಂದು ಈಗ ಪಿಂಚಣಿ ಮೂವ್ ಆಗಿದೆ, ಆರ್ಡರ್ ಕಾಪಿ ಬಂದಿರುತ್ತೆ, ಹಾಗಾಗಿ ಏನು ಯೂಸ್ ಇಲ್ಲ ಅಂತ ಅನ್ಕೋತೀನಿ. ಇನ್ ಕೇಸು ಫ್ಯೂಚರಲ್ಲಿ ಏನಾದರೂ ಯೂಸ್ ಆಗ್ಬೋದು, ಬಟ್ ಇವಾಗ ಪಿಂಚಣಿಗೆ ಸಂಬಂಧಪಟ್ಟಂಗೆ ಆರ್ಡರ್ ಕಾಪಿ ಬಂದಿರೋದ್ರಿಂದ ಅದನ್ನು ಡಿಲೀಟ್ ಮಾಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ 800 ರೂಪಾಯಿ ಬರ್ತಾ ಇರುತ್ತೆ, ಅದನ್ನು ನೀನು 75% ಮಾಡಿಸಿದ್ದೀನಿ, 75% ಇದೆ ನನ್ನ ಕಾರ್ಡು, 55% ಇದ್ದಾಗ ಮಾಡಿಸಿತ್ತು ಪಿಂಚಣಿ, ಅದು ಕಮ್ಮಿ ಬರ್ತಾಯಿತ್ತು. ಈಗ UDID ಕಾರ್ಡಲ್ಲಿ 75% ಇದೆ, ನನಗೆ ಜಾಸ್ತಿ ಬೇಕು ಅಂತ ನೀವು ಹೋದರೆ ಅದನ್ನು ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನ. ಯಾಕಂದರೆ ಅದು ಡಿಲೀಟ್ ಆಗಲ್ಲ ಆನ್ಲೈನಲ್ಲಿ, ಅಷ್ಟು ಸುಲಭ ಡಿಲೀಟ್ ಆಗಲ್ಲ. ಕೆಲವು ಪ್ರೊಸೀಜರ್ಗಳು ಇದ್ದರೂ ಕೂಡ ಕೆಲವು ಟೈಮು ಕಷ್ಟ ಆಗುತ್ತೆ. ಸದ್ಯಕ್ಕೆ ನೋಡಿ ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ನಿಮ್ಮ ಮಗಳನ್ನ ವೆರಿಫಿಕೇಷನ್ ಮಾಡಿ ಮತ್ತು ನೀವು ಚೆಕ್ ಮಾಡಿಕೊಂಡು ನೋ ಪ್ರಾಬ್ಲಮ್ಮು, ಏನೂ ಆಗಲ್ಲ, ಯಾವುದಿದೆಯೋ ಅದರಲ್ಲೇ ಇರಲಿ, ಇನ್ನೂ ಜಾಸ್ತಿ ಆದರೆ ಆಗಲಿ ಸಂತೋಷ. ಒಟ್ಟಿಗೆ ಅದು ಎಕ್ಸ್ಪೈರ್ ಆಗಿದೆ ಅಂತಿದ್ರೆ ಮತ್ತೆ ಕಾರ್ಡ್ ಮಾಡಿಸ್ಕೊಳ್ಳಿ, ಮತ್ತೆ ಯೂಸ್ ಆಗುತ್ತೆ. ಯಾಕಂತಂದರೆ UDID card ಅನ್ನೋದು ಬೇಕಾಬಿಟ್ಟಿ ಮಾಡುವಂಥದ್ದಲ್ಲ, ಅದಕ್ಕೋಸ್ಕರ ಮಾಹಿತಿನ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಮಗೂ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಕೆಲವು ವಿಷಯಗಳು ನಿಮ್ಮ ಹತ್ರ ಮಾತಾಡಬೇಕು, ಸಮಯ ಇಲ್ಲ. ಹಾಗಾಗಿ ವಿಡಿಯೋ ಲೆಂತ್ ಆಗೋದ್ರಿಂದ ಮುಂದಿನ ದಿನದಲ್ಲಿ ಮಾತಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.